ಎಷ್ಟು ದೊಡ್ಡ ಕೊಕ್ಕರೆ, ಪೆಲಿಕಾನ್. ವರ್ಣ ಕೆರೆ ಇದು. ವರ್ಣ ಕೆರೆ ಸಿದ್ದರಾಮನ ಸಿದ್ದರಾಮಯ್ಯನವರ ತವರೂರು ಕೆರೆ. ಈ ಕೆರೆಗೆ ಗಲೀಜು ನೀರೆಲ್ಲ ಬರ್ತಾ ಇದೆ. ಅದನ್ನು ಈಗ ಹೋಗಿ ಎಲ್ಲ ಮಧ್ಯದಲ್ಲಿ ಕಾಡಲ್ಲೆಲ್ಲ ನುಗ್ಗಿ ಮಾಡಿದ್ವಿ ನೋಡ್.
ಎರಡು ನಮ್ಮ ಡೈರೆಕ್ಟ್ ಕೆರೆ
ಇದು ಯಾವ ಊರ್ದಣ್ಣ ಇದು ಗಲೀಜು ನೀರು?
ಚಿಕ್ಕಳ್ಳಿದು ಮತ್ತು ಬುಗುತ್ಗಳಿದು ಎರಡು.
ಬೌತ್ಕಳ್ಳಿದು, ಬುಕ್ಕಳ್ಳಿದು?
ಬುಗು ಚಿಕ್ಕಳ್ಳಿ ಚಿಕ್ಕಳ್ಳಿ
ಬುಗತ್ಕಳ್ಳಿ ಚಿಕ್ಕಳ್ಳಿದು
ಚಿಕ್ಕಳ್ಳಿ, ಬೌತ್ಕಳ್ಳಿ.
ಬುಗುತ್ಕಳ್ಳಿದು ಎರಡು.
ಚಿಕ್ಕಳ್ಳಿದು ಈ ಕಾಲುವೆ ಸೇತುವೆ, ಒಣ ಕಾಲುವೆ ಸೇತುವೆ ಮೇಲೆ
ಹಾಂ,
ಒಂದು ನಿಮಿಷ.
ಅಲ್ವಾ? ಏ ರಪ್ಪ ಟೋಪಿ ಎತ್ಕೊತ್ ನೀರು ದೂರ ಬಿಸಿಲು.
ಚಿಕ್ಕಳ್ಳಿಲು ಬೂಗ್ತಳ್ಳಿದು ಗಲೀಜು ನೀರೆಲ್ಲ ಬಂದು ವರ್ಣ ಕೆರೆಗೆ ಬೀಳ್ತಾ ಇದೆ.
ವರ್ಣ ಕೆರೆ ಸರ್.
ಇದು ವರ್ಣ ನಾಲೆ, ವರ್ಣ ನಾಲೆ ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಆಗಿರೋದು.
ದೇವರಾಜ ಅರಸು
ಹ್ಞೂ
ಮಾನ್ಯ ಮುಖ್ಯಮಂತ್ರಿಗಳು.
ಅರಸು ಅರಸುಗಳ ನಾಲೆ ಅಲ್ಲಿಂದ ಹರಿತಾ ಇರೋದು ನೋಡಿ ಹೇಳೋದು.
ಮಾನ್ಯ ಮುಖ್ಯಮಂತ್ರಿಗಳು
ಹಾಂ, ಅದೇ ಅದೇನೆ ಅದೇನೆ
ಮುಖ್ಯಮಂತ್ರಿಗಳ ತವರೂರು ಇದು. ವರ್ಣ
ಕಾನ್ಸ್ಟಿಟ್ಯೂನ್ಸಿ.
ಕ್ಯಾ ಕೆರೆಗೆ ಹೋಗಿ ಈ ಗಲೀಜು ನೀರೆಲ್ಲ ಸೇರ್ತಾ ಇದೆ.
ಹಸುಗಳೆಲ್ಲ ಸಾಯ್ತಾವೆ,
ಇದ್ರ ಕಡೆ ಯಾರೂ ಗಮನ ಹರಿಸಿಲ್ಲ, ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿಲ್ಲ.
ಇಲ್ಲಿ ಸ್ಥಳೀಯರು ಮಾತಾಡ್ತಾರೆ, ಮಾತಾಡ.
ದನ
ಇಲ್ಲಿ ಸ್ಥಳೀಯರು ಮಾತಾಡ್ತಾರೆ. ಈ ನೀರೆಲ್ಲ ಎಲ್ಲಿ ಬೀಳ್ತೈತಿ ಗಲೀಜು ನೀರು?
ದನ ಕರುಗಳು ಸರ್.
ಎಲ್ಲಿದ ಇದು?
ಇದು ಚಿಕ್ಕಳ್ಳಿ ಬುಗುತ್ಕಳ್ಳಿ ಎರಡು ನೀರನ್ನು ನಮ್ಮ ವರ್ಣ ಕೆರೆಗೆ ಬಂದು ಬೀಳ್ತಾ ಇದೆ ಸರ್.
ಹ್ಞೂ
ಅಲ್ಲಿ ದನ ಕರುಗಳು ನೀರು ಕುಡ್ದವು ಸಾಯ್ತಾ ಇವೆ ಸರ್.
ಹ್ಞೂ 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 ದನ ಕರ ನೀರು ಕುಡ್ದವೆಲ್ಲ ಸಾಯ್ತಾ ಇದ್ದಾವೆ.
ಇದು
ಒಂದು
ಇದು ವರ್ಣ ಕೆರೆಗೆ ಈ
ಯಾವಾಗಿಂದ ಹರಿತಾ ಇದೆ?
ಇದು ಆಯ್ತಾ, ಇದು ಒಂದು
ಗಲೀಜು ನೀರು ಬೀಳ್ತಾ ಇದೆ.
ಬನ್ನಿ ಬ್ರದರ್,
ಇದು ವರ್ಣ ನಾಲೆ,
ಅವ ಅಣ್ಣ ನಾಳೆ ತೋರ್ಸು.
ವರ್ಣ ನಾಲೆ ಇದು.
ಏ ಇದೆ, ನೀವು ತೋರಿಸ್ತಾ ಇಲ್ಲ ಅಂದ್ರೆ ನಮ್ಗೆ ಗೊತ್ತಾಯ್ತಿರ್ಲಿಲ್ಲ ಬಿಡಿ.
ದೇವರಾಜ ಅರಸು ವರ್ಣ ನಾಲೆ ಪಕ್ಕದಲ್ಲೇ ಈ ಗಲೀಜು ನೀರು ಬೂಗ್ತಳ್ಳಿದು ಮತ್ತು ಇದ್ರದ್ದು ನೀರೆಲ್ಲ
ಅದೆಲ್ಲ ಅದು ಇದು ನೋಡ್ಕೊ ಸುಮ್ಮನೆ ಹೋಗೋಣ.
ಚಿಕ್ಕಳ್ಳಿ
ಚಿಕ್ಕಳ್ಳಿ ಚಿಕ್ಕಳ್ಳಿ ಕೆ ಚರಂಡಿ ನೀರೆಲ್ಲ ಬಂದು ವರ್ಣ ನಾಲೆಗೆ ಹೋಗ್ತಾ ಇದೆ.
ಚರಂಡಿ ನೀರಲ್ಲ ಇದು, ಮೋರಿ ನೀರು.
ಹಾಂ, ಮೋರಿ ನೀರು, ಒಳ
ನಮ್ಮ ಅಲ್ಲಿ ಗಲೀಜು
ಒಳಚರಂಡಿ ನೀರು.
ಮೋರಿ ನೀರು,
ಚರಂಡಿ ನೀರು, ಮೋರಿ ನೀರು.
ಹಾಂ
ಮನೆಗಳದ ಮೋರಿ ನೀರು, ಕಕ್ಕಸ್ ನೀರು ಎಲ್ಲ ಹೋಗಿ.
ಹಾಂ ಎಲ್ಲ ಎಲ್ಲ ಎಲ್ಲ
ಪಾಪ ಬನ್ನಿ,
ಅಧ್ಯಕ್ಷರೇ, ಇದ್ರ ಬಗ್ಗೆ ನೀವು ಯಾ ಏನು ಹೇಳ್ತೀರಾ?
ಯಾವ ರೀತಿ ಕ್ರಮ ತಗೋತೀರಿ
ಈ
ಕರೆಕ್ಟ್ ಬತ್ತಲ್ಲ ಪೇಸ್ ನೋಡು.
ಏನು ಹೇಳ್ತೀರಾ ಇದ್ರ ಬಗ್ಗೆ? ವರ್ಣ ಕೆರೆಗೆ ಬೀಳ್ತಾ ಇದೆ ಈ ಗಲೀಜು ನೀರೆಲ್ಲ, ಇದ್ರ ಬಗ್ಗೆ ಏನು ಕ್ರಮ ಜರುಗಿಸ್ತೀರಾ ನೀವು?
ಅಧ್ಯಕ್ಷರೇ? ಈ ಇದ್ರ ಬಗ್ಗೆ ಏನ್ ಕ್ರಮ ಜರುಗಿಸ್ತೀರಾ?
ನಮಸ್ಕಾರ, ನಾನು ಎ ಆರ್ ಸ್ವಾಮಿ ಅಂತ ಅಹಿಂದ ರಾಜ್ಯಾಧ್ಯಕ್ಷರು. ಇದುವರೆಗೂ ನಾವು ಈ ಕಡೆ ಓಡಾಟ ಮಾಡಿರಲಿಲ್ಲ. ಇದು ಚಿಕ್ಕಳ್ಳಿ ಮತ್ತು ಬುಗುತ್ಕಳ್ಳಿ ಕೆರೆ, ಇದು ಕೋಡಿ.
ಅಧ್ಯಕ್ಷರೇ ನಮಸ್ಕಾರ.
ನಮಸ್ಕಾರ.
ಈ ಕೊಳಚೆ ನೀರು ಬೂಗತಳ್ಳಿ ಮತ್ತು ಚಿಕ್ಕಳ್ಳಿ ಕಡೆಯಿಂದ ಬರ್ತಕ್ಕಂಥ ಕೊಳಚೆ ನೀರು ಇದೆಲ್ಲೋ ವ- ವರ್ಣ ಕೆರೆಗೆ ಹೋಗಿ ಸೇರ್ತಾ ಇದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ನೋಡಿ, ಇದು ಬುಗುತ್ಕಳ್ಳಿ ಮತ್ತು ಚಿಕ್ಕಳ್ಳಿಯಿಂದ ಬರ್ತಾ ಇರೋದು ಕೊಳಚೆ ನೀರು ಇಲ್ಲಿ ಹರ್ಕೊಂಡು ಈ ವರ್ಣ ಕೆರೆ ವಿದ್ಯ ನಮ್ಮ ದೇವರಾಜ ಅರಸು ಅಂತ ಕಟ್ಟಿರೋಂಥ ವರ್ಣ ಕೆರೆ, ವರ್ಣ ನಾಲೆ, ಆ ವರ್ಣ ನಾಲೆ ಮೇಲೆ ಮೇಲ್ ಸೇತುವೆ ಮೇಲೆ ಇದು ಹರ್ಕೊಂಡು ವರ್ಣ ಕೆರೆಗೆ ಸ ತಲುಪ್ತಾ ಇದೆ.
ವರ್ಣ ನಾಲೆ.
ವರ್ಣ ಕೆರೆ ನಮ್ಮ ಮುಖ್ಯಮಂತ್ರಿ ತವರು ಜಿಲ್ಲೆ ಇದು. ಇವತ್ತು ಸುಪ್ರಸಿ ಹೆಸರಾಂತ ಕೆರೆ ಇದು ವರ್ಣದಲ್ಲಿ. ಬೆಂಗ್ ಮೈಸೂರು ಚಿಕ್ಕಳ್ಳಿದು ಕೊಳಚೆ ನೀರು ಇದು ಯ- ಇದು ಇದೇ ತೆಂಗಿನ ತೋಟದ ಮೇಲೆ ಹೋಗಿ ವರ್ಣ ಕೆರೆ ಸೇರ್ತಾ ಇದೆ. ವರ್ಣ ಕೆರೆಯಲ್ಲಿ ನೀರು ನೀರಿಂದ ಕಲುಷಿತಗೊಂಡು ಜನಗಳಿಗೆ ಕುಡಿಯೋ ಕುಡಿಯೋ ಜನ ಜನ ಜಾನುವಾರುಗಳಿಗೆ ಆಗಿರಲಿ, ಅಥವಾ ಅಲ್ಲಿ ಬೋಟಾಡೋ ಹುಡುಗರುಗಳಿಗೆ ಆಗಿರಲಿ, ಅಥವಾ ಅಕ್ಕಪಕ್ಕದ ಜನ ನಾಗರಿಕರಿಗೆ ಆಗಿರಲಿ, ಇದು ಪ್ರಾಣಿ ಪಕ್ಷಿಗಳಿಗೆ ಆಗಿರಲಿ ಇದು ತೊಂದರೆ ಆಗ್ತಾ ಇದೆ.
ಪ್ರಾಣಿ ಪಕ್ಷಿಗಳಿಗೆ.
ಕೂಡಲೇ ಡಿ ಸಿಗಳೇ ಆಗಿರಲಿ ಅಥವಾ ತಹಸೀಲ್ದಾರೇ ಆಗಿರಲಿ, ಈ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗ- ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂತಂದರೆ ನಮ್ಮ ಸಂಘಟನೆ ಇದೊಂದು ಹೋರಾಟ ಹಮ್ಮಿಕೋಬೇಕಾಗುತ್ತೆ ಡಿ ಸಿ ಕಚೇರಿ ಮುಂದುಗಡೆ.
ತಮ್ಮ ಸಂಘಟನೆ ನೇಮ್?
ನಮ್ಮ ಸಂಘಟನೆ ಎ ಆರ್ ಸ್ವಾಮಿ ಅಂತ, ರಾಜ್ಯ ಅಹಿಂದ ರಾಜ್ಯಾಧ್ಯಕ್ಷರು. ಆ, ನಮಸ್ಕಾರ.